Audio Jungle.
ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಕ್ಷೇತ್ರದ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ್ ರವರು ಬೇಟಿ ನೀಡಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರಗತಿ ಪತ್ರವನ್ನು ವಿತರಿಸಿದರು.
ಒಂದು ವರ್ಷದಲ್ಲಿ ನಿಮಗೆ ಕನಿಷ್ಠ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಬೋದೇ? ಹಬ್ಬ ಹುಣ್ಣಿಮೆಗಳಲ್ಲಿ, ಬಟ್ಟೆ ಬರೆಗಳನ್ನು ತರೋದ್ರಲ್ಲಿ, ಯಾವುದಾದ್ರೂ ನಿಮಗೆ ಕೊಡಬೇಕು ಅನ್ನುವಂಥದ್ರೊಳಗೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರದವರೆಗೂ ಅವರು ನಿಮಗೆ ಖರ್ಚು ಮಾಡ್ಬೋದು. ಬೇಡ, ಒಂದು ವರ್ಷ ಅವ್ರು ಖರ್ಚು ಮಾಡೋದು ಬೇಡ. ನಿಮ್ಮ ಸುತ್ತಮುತ್ತ, ನಿಮ್ಮ ಊರಿನ ಸುತ್ತಮುತ್ತಲಿರುವಂತಹ
ಈ ವೇಳೆ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಅಂಗಳದಲ್ಲಿ ಒಂದು ಮಾವಿನ ಗಿಡವನ್ನು ನೆಟ್ಟು ಒಂದಿಷ್ಟು ಪೋಷಣೆ ಮಾಡಿದರೆ ಮಾತು ಬಾರದ ಅದು ನಮಗೆ ಬಹಳಷ್ಟು ಉತ್ತಮ ಫಲವನ್ನು ನೀಡುತ್ತದೆ. ಅದೇ ರೀತಿ ಜ್ಞಾನವಿದ್ದು ಮಾತು ಬರುವ ನಿಮಗೆ ನಿಮ್ಮ ಪೋಷಕರು ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿ ಪೋಷಣೆ ಮಾಡುತ್ತಾರೆ. ಅದಕ್ಕಾಗಿ ನೀವುಗಳು ನಿಮ್ಮ ಮನೆಗೆ ಹಾಗೂ ಸಮಾಜಕ್ಕೆ ಅತ್ಯುತ್ತಮ ಫಲವನ್ನು ನೀಡುವ ಮೂಲಕ ಬೆಳೆಯಬೇಕು. ಶಾಲೆ ಎಂದರೆ ಕೇವಲ ಶಿಕ್ಷಕರು ಮತ್ತು ಮಕ್ಕಳಿಗಷ್ಟೇ ಸೀಮಿತವಲ್ಲ. ಎಲ್ಲರ ಶೈಕ್ಷಣಿಕ ಬದುಕು ಆರಂಭವಾಗುವುದು ಶಾಲೆಯಿಂದ. ನಿಮ್ಮ ಗುರಿ ಏನಿದ್ದರೂ ವಿದ್ಯಾಭ್ಯಾಸವೇ ಹೊರತು ಬೇರೆ ಏನಿಲ್ಲ. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ಉತ್ತಮ ರೀತಿಯಲ್ಲಿ ವ್ಯಾಸಂಗ ಮಾಡಿ ಉತ್ತಮ ಫಲಿತಾಂಶ ಪಡೆಯುವಲ್ಲಿ ನಿರತರಾಗಿ. ನಿಮ್ಮ ಸ್ನೇಹಿತರು ಹೆಚ್ಚಿನ ಅಂಕ ಪಡೆದರೆ ನೀವುಗಳು ಸಹ ಸುಮ್ಮನಾಗದೆ ಸ್ಪರ್ಧಾತ್ಮಕ ಗುಣವನ್ನು ಬೆಳೆಸಿಕೊಂಡು ಅವರ ಹಾಗೆ ಹೆಚ್ಚಿನ ಅಂಕ ಪಡೆಯುವತ್ತ ಗಮನ ಹರಿಸಬೇಕು. ಕಳೆದ ಬಾರಿ ಶೇಕಡ ತೊಂಬತ್ತಾರರಷ್ಟು ಫಲಿತಾಂಶ ಬಂದಿದೆ. ಮುಂದಿನ ಬಾರಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆಯುವ ಮೂಲಕ ನಿಮ್ಮ ಪೋಷಕರು ನಿಮಗಾಗಿ ಶ್ರಮಿಸುವ ಶಿಕ್ಷಕ ವೃಂದದವರ ಹಾಗೂ ಜಿಲ್ಲೆಗೆ ಕೀರ್ತಿ ತರಬೇಕು ಎಂದು ಎಲ್ಲ ವಿದ್ಯಾರ್ಥಿಗಳನ್ನು ಹುರಿದುಂಬಿಸುತ್ತಾ ಚೈತನ್ಯ ತುಂಬಿದರು. ಈ ವೇಳೆ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲರಾದ ಶಿವಕುಮಾರ್, ಇಸಿಒ ರವಿಕುಮಾರ್, ಗೋಪಾಲ್, ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಹಾಗೂ ಇತರರು ಹಾಜರಿದ್ದರು.
ಸಣ್ಣ ಜೋಳಕ್ಕೆ ನೋಡಿ ನಾವು ಎಷ್ಟು ಗೊಬ್ಬರ ಹಾಕ್ತೀವಿ, ಎಷ್ಟು ಫಸಲು ಬರುತ್ತೆ ಅಲ್ವಾ? ಅಂಥದ್ರಲ್ಲಿ ನಮ್ಮ ತಂದೆ ತಾಯಿ ನಮಗೆ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಅದೆಷ್ಟು ಸಪೋರ್ಟ್ ಮಾಡಿದ್ದಾರೆ, ಅದೆಷ್ಟು ಜನ ಶಿಕ್ಷಕರು ನಿಮಗಾಗಿ ದಿನ ಬೆಳಗಾದರೆ ಪಠ್ಯವಸ್ತುಗಳನ್ನು ಮಾಡ್ತಾ ಮಾಡ್ತಾ ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ, ಅದೆಷ್ಟು ಸಮಾಜದ ಕೈಗಳು ನಿಮಗಾಗಿ ದಾನದ ರೂಪದಲ್ಲಿ ಸಹಾಯವನ್ನು ಮಾಡ್ತಾ ಇವೆ. ನಾವು ಅದನ್ನು ಯಾಕೆ